ಇನ್ನು ಪಾಪ ಪಾಂಡು ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸುತ್ತಿದ್ದಂಥ ಅದ್ಭುತವಾದ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಸಾಕಷ್ಟು ಕಾಮಿಡಿಗಳನ್ನೇ ಮಾಡಿಕೊಂಡಿದ್ದಂಥ ಈ ನಟ, ರಂಗಭೂಮಿಯಿಂದ ಬಂದಂಥ ಈ ಕಲಾವಿದ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇದರಲ್ಲಿ ಪ್ರಧಾನ ಪಾತ್ರದಲ್ಲಿ ಮತ್ತು ನಾಯಕನ ಪಾತ್ರದಲ್ಲಿ ಗುರುತಿಸಿಕೊಂಡು ಅತಿ ಹೆಚ್ಚು ಹೆಸರು ಮಾಡಿದಂಥವರು. ಇನ್ನು ಪಾತು ಸಾತು, ವೆಂಕಟರಮಣ ಗೋವಿಂದ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಕೂಡ ಇವರು ಮಾಡಿದರು. ಇನ್ನು ಸಿಲಿಯಲ್ಲಿ ಇವ್ರಿಗೆ ಒಳ್ಳೆಯ ಹೆಸರು ಕೂಡ ತಂದುಕೊಟ್ಟಿತ್ತು. ಇವರು ಬೇರೆ ಯಾರಲ್ಲ, ನಟ ಶಂಕರ್ ರಾವ್ ಅವರು. ನಟ ಶಂಕರ್ ರಾವ್ ಅವರು ಬಾಪ ಪಾಂಡಲ್ಲಿ ಶಡಪ್ ಐಸೆ ಎಂಬ ಡೈಲಾಗ್ನ ಮೂಲಕನೇ ಸಾಕಷ್ಟು ಹೆಸರು ಕೂಡ ಮಾಡಿದರು. ಅಲ್ಲಿ ಪಾಂಡುನ ಗೋಳು ಕೊಡುವಂಥ ಅದ್ಭುತವಾದ ಬಾಸ್ನ ಪಾತ್ರವನ್ನು ಇವರು ಮಾಡಿದರು. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಇವರ ಪಾತ್ರ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಎರಡು ಸಾವಿರದ ಒಂದರಲ್ಲಿ ಬಂದಂಥ ಈ ಸೀರಿಯಲ್ಗಳು ಸುಮಾರು ಎರಡು ಸಾವಿರದ ಏಳರ ತನಕ ಕೂಡ ಪ್ರಸಾರವಾಗಿತ್ತು. ಈ ಎಲ್ಲ ಸೀರಿಯಲ್ ಎಪಿಸೋಡ್ಗಳಲ್ಲೂ ಶಂಕರ್ರಾವ್ ಅವರು ಇದ್ದೇ ಇರಬೇಕಿತ್ತು. ಇನ್ನು ಶಂಕರ್ರಾವ್ ಅವರ ಕಾಲ್ ಶೀಟಿಗೋಸ್ಕರನೇ ಅಂದು ಸೀರಿಯಲ್ ನಿರ್ದೇಶಕ ನಿರ್ಮಾಪಕರು ಕಾಯ್ತಿದ್ದಂಥ ದಿನ ಕೂಡ ಇತ್ತು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಸೀರಿಯಲ್ ಮಾತ್ರ ಸೀಮಿತವಾಗದೆ ಸಿನಿಮಾಗಳಲ್ಲಿ ಮತ್ತು ನೀನಾಸಂನಲ್ಲಿ ಪ್ರಾಧ್ಯಾಪಕರಾಗಿ ಕೂಡ ಕಾರ್ಯವನ್ನು ಸಹ ನಿರ್ವಹಿಸಿದರು. ಇಂಥ ನಟ ಇದೀಗ ತೀವ್ರವಾದ ಹೃದಯಾಘಾತ ಮತ್ತು ಬಹು ಅಂಗಾಂಗ ವೈಫಲ್ಯದಿಂದ ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಬೆಂಗಳೂರಿನ ರಾಮಯ್ಯ ಆಸ್ಪತ್ರೆಗೆ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಂದು ಬನ್ನೆರಡು ಗಂಟೆಯಲ್ಲಿ ಅಂತಿಮ ಸಂಸ್ಕಾರ ಮಾಡಲಾಗುತ್ತದೆ.